ಸಾವಿರದಲ್ಲಿ ಒಂದು ಮಗು ಒಂದೇ ಕಿಡ್ನಿ ಜನಿಸುತ್ತೆ ಸೊ ಹಾಗಾಗಿ ನಮ್ಮ ಏನು ಒಂದು ಜನಸಂಖ್ಯೆ ಇದೆ ಇಲ್ಲಿ ಇದರಲ್ಲಿ ಹಲವಾರು ಜನ ಇದ್ದಾರೆ ಅವ್ರಿಗೆ ಒಂದೇ ಕಿಡ್ನಿ ಇರುತ್ತೆ ಒಂದೇ ಕಿಡ್ನಿ ಇದ್ದರೆ ಅವರಿಗೆ ಗೊತ್ತು ಸಹ ಆಗಲ್ಲ ಅನ್ಲೆಸ್ ನೀವೊಂದು ಸ್ಕ್ಯಾನಿಂಗ್ ಮಾಡಿ ಅಲ್ಟ್ರಾಸೌಂಡ್ ಮಾಡಿ ಅವ್ರಿಗೆ ಹೇಳುವ ತನಕ ಒಂದೇ ಕಿಡ್ನಿ ಅದು ಚೆನ್ನಾಗಿ ಕೆಲಸ ಮಾಡ್ತಾರೆ ಗೊತ್ತೇ ಆಗಲ್ಲ ಯಾಕಂದರೆ ಮನುಷ್ಯನಿಗೆ ನಾವು ಏನಕ್ಕೆ ಎರಡು ಕಿಡ್ನಿ ಆಗುತ್ತೆ ಅಂದರೆ ಅದು ಹುಟ್ಟುವಾಗ ಆಗುವಂಥ ಒಂದು ಪ್ರಕ್ರಿಯೆಯಿಂದ ಡಿವೈಡ್ ಆಗ್ತದೆ ಇಲ್ಲಾದರೆ ಒಂದೇ ಕಿಡ್ನಿ ಇದ್ದರೆ ಅದು ಕಾಂಪನ್ಸೇಟಿವ್ ಹೈಪೋಟ್ರಫಿ ಅಂದರೆ ಅದು ಎರಡು ಕಿಡ್ನಿಯ ಒಂದು ಕೆಲಸವನ್ನು ಒಂದೇ ಕಿಡ್ನಿ ತಗೊಳ್ಳುತ್ತೆ ಅದು ಅದ್ರ ಸೈಜ್ ಏನಿದೆ ದಪ್ಪಾಗಿ ಅದು ಎರಡು ಕಿಡ್ನಿಯ ಒಂದು ಕೆಲಸ ಮಾಡಲಿಕ್ಕೆ ಶುರು ಮಾಡ್ತದೆ ಸೊ ಹಾಗಾಗಿ ಮನುಷ್ಯನಿಗೆ ಒಂದು ಕಿಡ್ನಿ ಇದ್ದು ಅದು ಚೆನ್ನಾಗಿ ಕೆಲಸ ಮಾಡ್ತಾ ಇದೆ ಅಂದರೆ ಅವನಿಗೆ ಯಾವುದೇ ಒಂದು ಸಮಸ್ಯೆ ಆಗದೇ ಇರ್ಬೋದು ಆದರೆ ಆ ಕಿಡ್ನಿ ಏನಿದೆ ಅದು ಎರಡು ಕಿಡ್ನಿಯ ಕೆಲಸವನ್ನು ಮಾಡ್ತಾ ಇರುತ್ತೆ ಸೊ ಸ್ಟ್ರೆಸ್ಸಲ್ಲಿ ಇರ್ತದೆ ಬಟ್ ಅದರಿಂದ ನೀವು ಏನು ನೀವು ಏನೋ ನಿಮಗೆ ತೊಂದರೆ ಇಲ್ಲ ನಿಮಗೆ ಶುಗರ್ ಇಲ್ಲ ಬಿ ಪಿ ಇಲ್ಲ ಆ ಥರ ಏನಿಲ್ಲ ಅಂತ ಹೇಳಿದ್ರೆ ಅದು ನಿಮಗೆ ಕೊನೆಯವರೆಗೂ ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಆದರೂ ಅದು ಕಿಡ್ನಿ ನಿಮಗೆ ಚೆನ್ನಾಗಿ ಕೆಲಸ ಮಾಡಬಹುದು ಯಾಕೆ ಇದು ಇಂಪಾರ್ಟೆಂಟ್ ಆಗ್ತದೆ ನಮಗೆ ಅಂತ ಹೇಳಿದ್ರೆ ನಾವು ಟ್ರಾನ್ಸ್ಪ್ಲಾಂಟೇಷನ್ ಅಂತ ಏನು ಮಾಡ್ತೀವಿ ಕಿಡ್ನಿಯ ಒಂದು ಅಂಗ ಕಸಿ ಏನು ಮಾಡ್ತೀವಿ ನಾವು ಅವಾಗಲೂ ಸಹ ನಾವು ಎರಡು ಕಿಡ್ನಿ ಹಾಕಲ್ಲ ಒಂದೇ ಕಿಡ್ನಿ ಹಾಕಲ ಸೊ ಅವರ ದೇಹದಲ್ಲಿರುವಂಥ ಎರಡು ಕಿಡ್ನಿ ಏನಿದೆ ಹಾಗೆ ಇರ್ತದೆ ಬಟ್ ಒಂದೇ ಕಿಡ್ನಿ ನಾವು ಟ್ರಾನ್ಸ್ಪ್ಲಾಂಟ್ ಮಾಡೋದು ಆಗ ಅವ್ರಿಗೆ ಒಂದೇ ಕಿಡ್ನಿ ಕೆಲಸ ಮಾಡ್ತದೆ ಆದರೆ ನಾರ್ಮಲ್ ಆಗಿ ಕೆಲಸ ಮಾಡ್ತಾರೆ ಅವ್ರಿಗೆ ಎಲ್ಲ ಏನಿದೆ ಕ್ರಿಯಾಟಿನಿನ್ ಇರಬಹುದು ನೀರನ್ನ ದೇಹದಿಂದ ತೆಗೆಯೋದು ಎಲ್ಲಾನು ನಾರ್ಮಲ್ ಯಾವಾಗ ಮನುಷ್ಯನಿಗೆ ಯಾವ ರೀತಿ ಮಾಡ್ತಾರೆ ಅದು ಒಂದೇ ಕಿಡ್ನಿ ಮಾಡುವಂತ ಒಂದು ಶಕ್ತಿ ಆ ಕಿಡ್ನಿಗೆ ಇರುತ್ತೆ